ಇವನ್ನೆಲ್ಲ ನಿಂದಿರ್ಸಿಂದ ನೆಲದಾಗ ಬರ್ದಿದ್ದಾರೆ.
ನೆಲ್ದಾಗ ಬಡ್ದಿರ.
ಬರ್ದಿದ್ದು ಬಿಡ್ರಿ, ಇಷ್ಟು ಮಠ ಬರ್ದಿದ್ದು ಇವನು.
ಬಡದಾರೆ ಮ್ಯಾಲ ಹಾಕತ್ತಾರೆ, ಕೆಳಗೆ ಏನಿಲ್ಲ ಇಲ್ಲ ಕಾಂತ ಇದ.
ಅದ ರೀ, ಹಡ್ಡಿ ತೆಗೆದು ಜಾಳಿಗೆ ಕಟ್ತಾನೆ, ರಿಂಗು ಅದಾವ್ರಿ.
ಈಗ ಅದಕ್ಕೆ ಅದಕ್ಕೆ ಸಪೋರ್ಟ್
ಕಿತ್ತಲಕ್ ಹಾಕಿರ್ ಮುಂಜಾನೆ.
ಹಾಂ,
ಹಾಂ, ಇತ್ತಲ್ಲ ಈಗ ಕಿತ್ರಿ ಈಗ.
ಸಪೋರ್ಟ್ ಐತಿ.
ಆ ಸಪೋರ್ಟ್ ಈಗ ಕಿತ್ತನ್ರಿ ಅದನ್ನ.
ಈಗ ಕಿತ್ತು ಬೇಕಾತಾರ.
ಇವು ಆಕಾರದ ಕೊಟ್ಟಿಲ್ಲ ಕೆಳಗಡೆಯಿಂದ.
ಅವತ್ತು ಹಳದಾಗ ಕೊಟ್ರಿ ಹಾಕಿಲ್ರಿ.
ಇಲ್ಲ ಇಲ್ಲ, ಬರೀ ಹಂಗ ಆ ಗೋಟಾ ಬಡ್ದಂಗೆ ಬಡ್ದಿದ್ರ ಅವ.
ಇಲ್ಲಿ ಕಲ್ಲು ಹತ್ತಿದ್ದಕ್ರಿ. ಇಲ್ಲಿ ಕಲ್ಲು ಹತ್ತೈತ್ರಿ ಸರ್ ಇದು.
ಹಾಂ,
ಇಲ್ಲಿ ಹೈಟ್ ಆಗಾಕೈತ್ರಿ ಕೌಲಿ, ನೀರು ಇತ್ತು ನಿಂತು ಹೋಕೈತೆ ಅಂತ ಹೇಳಿ ಅದ್ರ ಲೆವೆಲ್ಕ ಇದು ಬೆಡ್ನ್ಯಾಗ ತೊಗೊಂಡಿನಿ ರೀ ರಾತ್ನ್ಯಾಗ.
ಅಲ್ಲಿ ಕಲ್ಲು ಹತ್ತಲಿ.
ಹಾಂ,
ಈಗ ಅದು ಅಖಂಡ ಇದ್ದದ್ದು ಹೆಂಗೆ ಜಾಯಿಂಟ್ ಆಗೋದು ಹೆಂಗೆ?
ಹಾಂ, ಹಿಂಗಾಗೈತೆ ನೋಡೋದು. ಅದಕ್ಕೆ ಅರ್ಕಾಟಾಗೈತೆ.
ನಾಳೆ ಕ್ರ್ಯಾಕ್ ಆಗೋದಿಲ್ಲ ಅಂತ ಏನು ಗ್ಯಾರಂಟಿ ಇಲ್ಲ.
ಪ್ಯಾಕ್ ಆಗುದು ಸರ್, ದೀಡ್ ದೀಡ್ ಫುಟ್ ಲಾಕಿಂಗ್ ಇರ್ತೈತಲ್ರಿ.
ಹಾಂ, ಮತ್ತು ಈಗ ಇದನ್ನು ಉಗ್ದದನ್ನೆಲ್ಲ ಯಾಕೆ ಕಿತ್ತಿಗೆ ಇದನ್ನು?
ಅವರು ಸರ್ ಬೇಡ ಹಾಕೊಂಡು ಜಾಳಿಗೆ ಕಟ್ ರಿಂಗ್ ಹೊಡೆದಂತ ಅನ್ನಕತ್ರ. ರಿಂಗು ಅದಾವ್ರಿ, ಕಟ್ಟಿ ಬರ್ತೀನಿ ಅಲ್ರಿ
ಯಾರು? ಇವ್ರು ಇವರು ಮಾಡಂದ್ರ? ಹಾಂ
ಹಿಂಡ್ದಾವ್ರ.
ಸಂತೋಷ್ ಸರ್.
ಹಾಂ,
ಇದು ಸಿಂಗಲ್ ಜಳಗೆ ಬರೋದ್ರಿ ಅದು ಸಿಂಗಲ್ ಜಳಗೆ.
ಅಂದ್ರೆ ಹಾಂ ಹಾಂ ಸಿಂಗಲ್ ಅಂತಂದಾರ ನೋಡ್ರಿ, ಇನ್ನೊಮ್ಮೆ ಹಾಕಿ ಕೇಳ್ರಿ ಬೇಕಾರೆ.
ಸಿಂಗಲ್ ಬಿಡಣ, ಇದ್ರೊಳಗೆ ಸ್ಟೀಲ್ ಅದಾವ ಈಗ.
ಅದಾರ ಸರ್, ಒಂದೇ ಹಾಕ್ಯಾನಂತ ನಾವು ಒತ್ಕೊಂಡೇನ್ರಿ. ಏನ್ರಿ
ನಡಕ್ ಒಂದ ನಟ ಒಂದು ಹಾಕಿದಾರ.
ಅದಾರ ಒಂದು ಹಾಕ್ಯಾನ್ರಿ
ಇದ್ರೊಳಗೆ ಬುಡಕ್ ಮೂರ್ಗಡ್ ಕಡೆ ಹಾಕಿರಿ.
ಸರ್. ಮುರುಗೋಡ್ ಕಡೆ ಹಾಕಿಲ್ಲ, ಇದ ಕಡೆ ಹಾಕ್ಯಾವ್ರಿ.
ಎಷ್ಟು ಇಂಚ್ ಹಾಕಿದಾರೆ?
ಮೂರು ಇಂಚ್ ಹಾಕ್ಯಾನ,
ಮೂರು ಇಂಚ್ ತೋರಿಸಿ ಗಮ್ ಹಾಕಿ.
ಮೂರು ಇಂಚ್ ಐತ್ರಿ ಸರ್.
ಮೂರು ಇಂಚ್ ಇಲ್ಲ. ಇಲ್ಲಿ ಐತಿ ನೋಡ್ಬರ್ರಿ ಸರ್.
ಹಲೋ,
ಕಾಣ್ತಲ್ಲ ಅಲ್ಲಿ.
ಇಲ್ಲಿ ಬರ್ರಿ ಸರ್, ಈ ಕಡೆ ಬರ್ರಿ,
ಸರ್ ಅಲ್ಲಿ ಸ್ಲೋಪ್ನಲ್ಲಿ
ಅದನ್ನು ವಾಟ್ಸಪ್ ಮಾಡು ಅಂತ ಹೇಳಿ ರೇಷನ್ ಕಾರ್ಡ್.
ಈ ಕಡೆ ಬರ್ರಿ. ಇಲ್ಲಿ ನೋಡ್ರಲ್ಲ, ಇಲ್ಲಿ ಇಲ್ಲಿ ನೋಡಿ ಬರ್ರಿ, ನೀವು ಗೊತ್ತಾಗತ್ತೆ. ಎಲ್ಲ ನೋಡ್ರಲ್ಲ ಇಲ್ಲಿ.
ನಾಳೆ ಮಳೆಗಾಲದಾಗ ದೊಡ್ಡ ಪ್ರಮಾಣ ನೀರು ಬರ್ತೈತಿ ಇಲ್ಲಿ ಮ್ಯಾಗಡಿಂದ.
ಹಾಂ, ಅದ್ರ ಬೇಸಿನ.
ಇದ್ರ ಇನ್ನೂ ಎರಡು ಊರು ಐತಿ ಇಲ್ಲಿ. ಇದೊಂದು ಗೌತಮ, ಇದ್ರ ಮ್ಯಾಗ ಒಂದು ಐತಿ.
ಹಾಂ,
ಅಲ್ಲಿಂದ ಎಲ್ಲ ಬಂದ್ರೆ ಕಡಿಬೇಕು ಬೇಡ ಅದು.
ಇಲ್ಲಿ ನೋಡ್ರಿ ಸರ್, ಇಲ್ಲಿ ಹಾಕ್ಯಾರಲ್ರಿ ಸ್ಟೀಲ್. ಈಗ ಇವು ಒಂದು ಫೂಟಿಗೆ ಒಂದು ಹಾಕ್ಯಾರ. ಇವು ಮ್ಯಾಕ್ಸಿಮಮ್ ಐದು ಇಂಚ್ ಒಂದು ಇರ್ಬೇಕ. ಇದ ತರಾನ ನೆಲಕ್ಕೂ ಇರ್ಬೇಕ್ರಿ ಅದು.
ಯು ಶೇಪ್ ಬರ್ಬೇಕು.
ಹಾ, ಈ- ಅಲ್ಲಿ ಈ ಟೈಪ್ ಐತ್ಲಾ, ನೆಲಕ್ಕೂ ಇರ್ಬೇಕ.
ಅದಕ್ಕೆ ನೀರು ಹಾಕಿದೇವ್
ಇಲ್ಲಿ ಐತಿ ನೋಡ್ರಿ, ಉದಾಹರಣೆಗೆ ಅಲ್ಲಿ ಮಾಡಿ ಇಟ್ಟಾರ ನೋಡ್ರಿ, ನೆಲಕ್ಕೆ ಹಾಕ್ಯಾರ ಈಗ ಇಲ್ಲಿ. ಇಲ್ಲಿ ಇಲ್ಲಿ ಐತಿ ನೋಡ್ರಿ, ಅದಕ್ಕೆ ಹಾಕ್ಯಾನ ಇಲ್ಲ. ಅದೇ ಥರ ಇಲ್ಲೂ ಹಾಕ್ಯಾರ.
ಹಂಗೆ ಕಟ್ಟಿ ತಂದು ಇಳಿಸ್ಬಿಟ್ಟಾರ ಅವ್ರು ಇಲ್ಲಿ.
ಅದಾವ್ರಿ.
ಇನ್ನು ಇದನ್ನ ಹಡ್ಡಿ ಹಾಕಿ ಕೊಡ್ತಾರೆ ನಮಗೆ.
ಯಾವ್ದು
ಇದನ್ನ ಹಾಕ್ಯಾರ.
ಏನು
ಇದ್ದದ್ದು ಹಾಕ್ತೀರ ಈಗ ಮೊದಲ ಮಾಡಿದ್ದನ್ನ ಹೇಳ್ರಿ.
ಅದಾರ ಒಂದೊಂದು ಹಾಕ್ಯಾನಂತ ಹೇಳಿ ಒತ್ಕೊಳಕನಲ್ರಿ ನಾವು ಒಂದೊಂದು ಹಾಕಿ
ಅಲ್ಲ, ಒಂದೊಂದು
ಒಂದೊಂದು ಹಾಕೋದು ಮತ್ತೆ ಎದಕ್ಕೆ ಮಾಡಿದ್ರ ಅದ? ಇದು ಇದು ಡಿಸೈನ್ ಕಲರ್
ಎದ್ರ ಸಲುವಾಗಿ ಒಂದೊಂದು ಹಾಕಿದ್ರು.
ಸೆಂಟ್ರ್ ಒಂದೊಂದು ಹಾಕೀನಿ ರೀ ನಾ ಅದನ್ನ.
ಹಾಂ,
ಅಂದ್ರೆ ಕಾಂಟ್ರಾಕ್ಟರ್ನು ಕೇರ್ ಹಾಕಿಲ್ರಿ ಅಣ್ಣ.
ಹ್ಞೂ,
ಹಂಗೆ ಕಾಂಕ್ರೀಟ್ ಹಾಕಕ್ಕೆ ಬಂದ್ಕೂಡ್ಲೆ ಹಂಗಾರೆ ಸೆಂಟ್ರ್ ಒಂದೊಂದು ಹಾಕಿ ಬಿಡಂತಪ್ಪ, ಅವರು ಬಂದಿಲ್ಲ ಅಂತೇಳಿ ಹಾಕಿತ್ತು.
ಅಲ್ಲಣ್ಣ, ಇದೇನು ಡೆಮೋ ತೋರಿಸ್ಕಾರ ಬಿಲ್ ತಗೊಂಡ್ ಹಾಕ್ ಬಂದಾರ, ಏನು ಕೆಲಸ ಮಾಡಕ್ ಬಂದಾರ ಅಂತ ನೀವು?
ಕೆಲಸ ಮಾಡಕ್ಕೆ ಬಂದಿರಿ ಸರ.
ಮತ್ತೆ ಇದು ಡೆಮೋ ಮಾಡಿದಂಗೆ ಆತ್ ನೀವು. ಅಲ್ಲಿ ನೋಡಿ ಸರ್, ಅದ ಅಲ್ಲಿ ಮೂರು ಇಂಚ್ ಅಂತಾರ
ಹಂಗೇನಿಲ್ಲ,
ಥರ್ಮಾ ಥರ್ಮಾಕೋಲ್ದಾಗ ಡೆಮೋ ಮಾಡಿ ತೋರಿಸ್ತಾರಲ್ಲ ಹಂಗೆ.
ನೋಡ್ರಿ. ಹಾ, ಅಲ್ಲಿ ನೋಡ್ರಿ, ಮೂರು ಇಂಚ್ ಐತಿ ಅಲ್ಲಿ. ಅಲ್ಲಿ ನೋಡ್ರಿ, ಸ್ಟಾರ್ಟ್ ಆಗೋಲ್ಲಿ ನೋಡ್ರಿ, ಮೂರು ಇಂಚ್ ಐತ್ರಿ.
ಅದನ್ನ ಏನ್ರಿ ಈಗ ಸ್ಲೋಪ್ ಮ್ಯಾಗ ತೊಗೊಂಡಂತ ಸೈಡ್ ಹಡ್ಲ ನೋಡೋಣ ಐತನ ಇಲ್ಲಿ
ಅಲ್ಲಿ ಸ್ಲೋಪಿನ ಮೇಲೆ ತೊಗೊಂಡೇನಂತ ಅದನ್ನ.
ಇಲ್ಲಿ ನೋಡ್ರಿ,
ಬರ್ತೈತನ ನೋಡೋಣ.
ಇಲ್ಲಿ
ಏ ಹಡ್ಡಾಕೇನು ಬಿಡ್ರಿ, ಇಲ್ಲಿ ಸೈಡ್ ಕಾಣ್ತೈತದ.
ಇಲ್ಲಿ ಸೆಳೆಯನು ಪೂಟಿಗೆ ಒಂದೊಂದು ಹಾಕಿದಾರ ನೋಡ್ರಿ ಇಲ್ಲ.
ಎರಡು ಇಂಚ್ ಅದನ್ನ ಹಡ್ಸುದು ಏನೈತ್ರಿ?
ಇವು ಐದು ಇಂಚ್ ಒಂದ್ ಐತ್ರಿ. ನೀವು ಎಸ್ಟಿಮೇಟ್ನಾಗ ನೋಡ್ರಿ ಮೇಡಮ್, ಇದು ಐದು ಇಂಚ್ ಒಂದ್ ಅದಾವ್ರಿ ಇವ ನೋಡ್ರಿ.
ಅದಾಗ ಎಸ್ಟಿಮೇಟ್ ಇಲ್ಲಲ್ಲ ಅಲ್ರಿ ಅಲ್ಲಿ ಮತ್ತೆ ಕಾಂಟ್ರಾಕ್ಟರ್ ಇದ್ರು ಇಂಜಿನಿಯರ್
ಅಲ್ಲ, ಎಸ್ಟಿಮೇಟು ಬಿಡೋಣ್ರಿ. ಈಗ ನಮ್ಮ ಮನಿ ನಿಮ್ಮ ಮನಿ ಕಟ್ಬೇಕೈತ್ರಿ, ಐದು ಇಂಚ್ ಒಂದ್ ಸ್ಟೀಲ್ ಹಾಕ್ತಾವಿಲ್ರಿ ನಾವು. ಇವು ಒಂದ್ ಐದು ಇಂಚ್ ಒಂದ್ ಅದಾವ್ರಿ ಇವು.
ಮ್ಯಾಲ ಅದಾವ್ರಿ.
ಅಲ್ಲ, ಹನ್ನೆರಡು ಇಂಚ್ ಒಂದೊಂದು ಅದಾವ್ರಿ.
ಈಗ ಅವ್ನ ಕೈ ಇಟ್ಟಲ್ಲೇ ಹದಿನಾಲ್ಕು
ಸೀಟು ಜಾಸ್ತಿ ಇರ್ಬೇಕಲ್ರಿ.
ಸವಾ ಫುಟ್ ಬಂದು
ಇದೇನ್ ಮ್ಯಾಲ ಕಾಣತಲ್ಲ, ಹಂಗ ಕೆಳಗೂ ಬೀಳ್ಬೇಕ್ರಿ.
ಕೆಳಗು ಕೆಳಗೂ ಬರ್ತಾವ್ರಿ ಹಂಗ್ರಿ.
ಅಲ್ಲ ಅಲ್ಲ, ಹಿಂಗ್ ಹಿಂಗ ಎಲ್ಲ
ಹ್ಞೂ ರೀ.
ಮೊದಲು ಒಂದ್
ಹ್ಞೂ ರೀ.
ಮೊದಲು ಒಂದ್ ಸಟ್ ಬೆಡ್ ಹಾಕಿ ಬೆಡ್ಡಿನ ಮ್ಯಾಲ ಹಿಂಗ್ ಬೀಳ್ಬೇಕದು.
ಮೊದಲು ದಪ್ಪ ಕಡಿ ಬರತ್ತನ, ಅದನ್ನ ಹಾಕಿ ಬೆಡ್ಡಿಂಗ್ ಹಾಕೋಬೇಕು. ಆಮೇಲೆ ಇವ್ರು ಜಳಗಿ ಕಟ್ಟಿ ಇಟ್ಕೊಂಡು ಅದ್ರ ಮ್ಯಾಗ ಕಾಂಕ್ರೀಟ್ ಹಾಕೋಬೇಕು ಅನ್ನೋರು. ಆರು ಇಂಚ್ ಬರತ್ತನ ಅದು. ನಾನು ಅದನ್ನ ಮಾಡ್ತಾನಲ್ಲ ಕೆಲಸ, ನನಗೆ ಗೊತ್ತಿರಲ್ಲ. ಹ್ಞೂ, ಮತ್ತೆ
ಈಗ ಅವ್ರು ಹೇಳ್ದಂಗ್ ಕೆಲಸ ಮಾಡತ್ತಿರೋ, ನೀವು ಕೇಳ್ದಂಗ್ ಮಾಡತ್ತೀರೋ?
ದೋತರ್.
ದೋತರ್.
ಹ್ಞೂ ರೀ.
ಅವ ಇವನ್ ಕೇಳು, ಗಾಡ್ಯಾವ ನಂಬರ್ ಅದು
ಎಲ್ಲ
ಹೊಸ ಶೋರೂಮ್ ತಗೊಂಡು.
ಶೋರೂಮ್ ನಿನ್ನ ತೋರಿಸಿ.
ಫೋನ್ಗೆ ಭೇಟಿ ಹೋಗ್ಬೇಕು, ಅಲ್ಲಿ ಹೋಗಿ ಮಾತಾಡು.
ಏನ್ರಿ? ಅಯ್ಯೋ ಅಯ್ಯೋ ಅನ್ಕೋತಿಲ್ಲ. ಛೀ, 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 ಯಾರಾರ?
ಲೈವ್ ಕೊಡತ್ತಾರ.
ನಿಮ್ಗೆ ದಂಡ ಹಾಕ್ತಾರ ನೋಡುವಣ್ಣ, ಮೂವತ್ತು ಸಾವಿರ.
ನನ್ನ ಹತ್ರ ಈಗ ನೋಡ್ರಿ ಅದು. ಸೊಕ್ಕ ಸೊಕ್ಕ.
ಸ್ವಲ್ಪ ಎರಡು ಇಂಚ್ ಬಿದ್ದತನ ಅದು ಕಾಂಕ್ರೀಟ್ ಬರೀ. ಅದು ಸಿಮೆಂಟು ಇಲ್ಲ ಅದಕ್ಕೆ. ಅಲ್ಲಿ ಹೆಡ್ಡಿದೆ ನೋಡಿ, ನಾನು ಹೆಡ್ಡಿದೆ ನೋಡಿ.
ಅದನ್ನ ಕಲ್ಲು ಹೋಗೋದು ಕಲ್ಲು ಹೋಗೋದು ಕೆಲಸ ಮ್ಯಾಲ.
ಸುಮ್ಮನೆ ಕೆಲಸ ಮಾಡಬೇಡ. ತೋರ್ಸಿದ್ರೆ ಸರ್ ನಿಮ್ಗೆ ಎಷ್ಟು ಮೂರು ಇಂಚ್ ತೋರ್ಸಿದ್ರ? ಇಲ್ಲಿ ನೋಡ್ರಿ, ಅವ್ರು ಅಡಿದ ಎಲ್ಲಿ ಮೂರು ಇಂಚ್ ಹೋಗ್ತಾರೆ. ಅಲ್ಲಿ ಹಡ್ಡಿ ಹೊಡಿದವ್ರು ನೋಡಿ. ಈಗ ಹಡ್ಡಿಸಿದವ್ರು ನಾವು ಅಲ್ಲಿ ಅಡ್ಡ ಅಡ್ಡ ಸ್ಟೀಲ್ ಅದ, ಉದ್ದದ ಸ್ಟೀಲ್ ಇಲ್ರಿ ಇಲ್ಲಿ. ನಾವು ನೋಡಿ ಹೋಗಿ ಹಡ್ಡ ಅದು. ಇವನ್ನೆಲ್ಲ ಮತ್ತೆ ನೆಲ್ದಾಗ ಬಡ್ದಿದ್ರು ಹಿಂಗೆ. ನೆಲ್ದಾಗ ಬಡದ್ರೆ ಈ ಕಡೆಯಿಂದ ಮ್ಯಾಲ್ಗಡೆ ಎರಡು ಊರಾಗಿ ನೀರು ಬಂದು ಪ್ರೆಷರ್ ಕಿತ್ತ ಹೋಗ್ತೈತ್ರಿ ಈಗ ಅಲ್ಲಿ. ನಿಂದ್ರುದನೇ ಇಲ್ಲ ಅದು.
ಕಿತ್ತ ಅಲ್ಲಿ ಜಾಯ್ ಪಾಯ್ ಎಲ್ಲ ಅದು ಕಿತ್ಕೊಂಡು ಹೋಗ್ತದ್ರಿ. ದೊಡ್ಡ ನೀರು ಅದು ಬಂದ್ರೆ ಮ್ಯಾಲ ಅದಾರು. ಆ ಬುಡಕ್ಕೆ ಹೆಂಗೆ ಈಗ ಮ್ಯಾಲಾಗೈತಲ್ಲ ಹಂಗೆ ತಳದಾಗಿದ್ರ ರಿಕ್ ಹತ್ತದ.
ನೀರು ಭಾಳ ಪ್ರೆಷರ್ ಬರುತ್ತೆ ಅದಕ್ಕೆ.
ಇಂಥ ಗುತ್ತಿಗೆದಾರ
ಹೊಲ್ದ ನೀರು ಬರುತ್ತೆ.
ನಾವಿರ್ತೇವ ಅಲ್ಲಿ ನಿಂತ ರೋಡ್ನ್ಯಾಗ ನಿಂತ ರಂಗಪ್ಪನ ರಾಹುಲ್ ಸಾವ್ಕಾರ ಪಂಚಾಯತಿ ಮೆಂಬರ್ ಅದಾರು, ಈ ಗುತ್ತಿಗೆದಾರ ಅಂತ ದುಡ್ಡು ಹೊಡೆದಾರು, ಕೆಲಸ ಮಾಡ್ತಾರ ಅಂತ ನಾವ್ ಹೇಳ್ಕೊಂತ ಅಡ್ಡಾಡ್ತೇವೆ. ಯಾಕಂದ್ರೆ ಮುಂದಿನ ಗ್ರಾಮ ಪಂಚಾಯತಿಗೆ ನಾವು ನಿಂದಿರ್ಬೇಕಾಗೈತ್ರಿ. ಅದ್ರ ಸಂಬಂಧ ನಾವ್ ಹಿಂಗ್ ಹೇಳ್ತಿರ್ತೇವ. ಇವರು ಕರೆ ಇದ್ದಿದ್ದು ಇಲ್ಲಿ ಹೇಳಿದ್ರ, ನಿಜ ಸ್ಥಿತಿ ಹೇಳಿದ್ರ ಗುತ್ತಿಗೆದಾರ ಸರಿಯಾಗಿ ಕೆಲಸ ಮಾಡ್ತಾನ್ರಿ. ಇಲ್ಲಾಂದ್ರೆ ಇವರು ಬೇಯಿಸ್ಬೋದು, ತಮಗೂ ಹೆಸರು ಕೆಟ್ಟ, ಇನ್ನೊಬ್ರು ದುಡ್ಡು ಹೊಡ್ಕೊಂಡು ಹೋಗಿ ಬಿಡ್ತಾರೆ ಇಲ್ಲಿಂದ. ಈ ಥರ ನೀವು ಊರಾಗ ಮಾಡುವಂಥ ಕೆಲಸಗಳೆಲ್ಲ ಇದೇ ಥರ ಆಕ್ಕಾವ.
ಫೋಟೋ ಹೊಡ್ಕೊಂಡಿಪ್ಪ.
ಆ ಕಡೆ ಬಂತು, ಆ ಕಡೆ ಆ ಕಡೆ ಸೈಡ್ ಅಲ್ಲೂ ಪೂಟಿ ಒಂದು ಬರ್ಬೋದು.
ಮೇಡಮ್, ಏನ್ ಮಾಡೋರು? ಕೆಲಸ ಬಂದ್ ಮಾಡ್ಸವ್ರು.
ಎಸ್ಟಿಮೇಟ್ ತಂದು ಕೊಡ್ಮಟ್ಟಾರ.
ಬಂದ್ ಮಾಡಂತ ಹೇಳ್ತೇನೆ.
ಎಸ್ಟಿಮೇಟ್ ತಗೋರಿ, ಚೆಕ್ ಮಾಡ್ರಿ.
ನೀವು ಒಂದ್ಸಲ ಫೋನ್ ಮಾಡಿ ಹೇಳ್ರಿ.
ಆಯ್ತು ಆಯ್ತು, ಮಾತಾಡ್ದಂತ ಕೊಡ್ರಿ.
ನಾವು ಅವ್ರ ಜೊತೆ ಏನು
ಹರ್ಯಾಗ ಹೇಳೇ ಬಿಟ್ಟಿದಂದ್ರ ಅವ, ನೀವು ಬಂದ್ ಹೇಳ್ರಿ, ಇಲ್ದ್ರ ನಾವು ಕೇಸ್ ಕೊಡ್ತೇವೆ ಅಂತ ಹೇಳೇ ಬಿಟ್ಟಿದಂದ್ರ ಅವ.
ನಾವು ಅವಾಗನ ಪೊಲೀಸರ ಕರಿ
ಎಲ್ಲ ಕ- ಕರಿ ಕಳಿಸ್ಬೇಕಾದ್ರೆ ಕೇಸ್ ಕೊಡ್ತೇವೆ ನಾವು ಅಂತ ಹೇಳಿ ಬಿಟ್ಟ.
ಇಲ್ಲಾಂದ್ರೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀವಿ. ನಾವೇನು ಅದಕ್ಕೇನು ಹಿಂದೆ ಸರಿದಿಲ್ಲ, ನಮಗೇನು ಅಂಜಿಕೆ ಇರೋದಿಲ್ಲ.
ಹೇಳಿ ಬಂದ ಮಾಡ್ತೀನಿ ನಾನು ಹರ್ಯಾಗ್ರಿ.
ನೀನು ಕೆಲಸ ಚಲೋ ಮಾಡ್ಬಿಡ. ಹಾಂ, ಪಂಚಾಯತಿ ಬಾ ಅಂತ ಹೇಳು. ಹಾದ್ಯಾಗ ಹೋಗ್ಕೊಂಡು ಹಾದಿ ಎಲ್ಲ ಬಂದ್ ಮಾಡ್ಕೊಂಡು ಕುಂದ್ರಬೇಡ ಇಲ್ಲಿ.
ಹಲೋ, ಹಾಂ ಹೇಳಣ್ಣ. ಹಾಂ ಹೇಳ್ರಣ್ಣ.
ಏನು ಏನು ಹಾಕಾವ ಹಾಕಾಕ್ ಬಂದಿರ್ರಿ ನೀವು?
ಯಾಕಣ್ಣ? ಯಾವನದ ಲೈವ್ ಇತ್ತಣ್ಣ.
ಹಾಂ,
ಕೆಲಸ ಚಲೋ ಐತನ.
ಅವ್ರು ಅವ್ರು ಹೇಳ್ತಾ ಇದ್ದಾನೆ ಚಾಲು ಮಾಡಿ ನಾ ಹೇಳ್ದ.
ನೀ ಮಾನ್ಯ ಮಾನ್ಯ ಅಂತ ಹೇಳಿ ಹೋಗಿರ್ತಾನ.
ಹಾಂ, ನೀ ಅವ್ರನ್ನ ಹೇಳಿದ್ರೆ ಮಾಡಂದ.
ಸಂತೋಷ್ ನೋಡು, ನನಗೆ ಹೆಚ್ಚಾನ.
ಅವ ಇವೇನು ಮಾಡೋದ ಮಾಡಾಕತ್ತಾರ, ಹೌದಲ್ಲ?
ವಿಡಿಯೋ ಯಾಕೆ ಮಾಡಿಬಿಟ್ಟಾರ ನನಗೆ ಕೇಳ್ತಾನ್ರಿ ಕಾಂಟ್ರಾಕ್ಟ್ರ್.
ಹಿಂಗಾಕತ್ತದ.
ಹೇಳ್ರಿ.
ಹಾ
ಹಾ ಹೇಳ್ರಿ.
ಏ ವಿಡಿಯೋದು ಬಿಟ್ಟಾರಿರಲ್ಲ.
ಹೌದ್ರಿ, ನಾವ್ ಯಾವ್ದು ಸಾಕ್ಷಿ ಇಲ್ಲ ಏನು ಮಾಡೋದಿಲ್ರಿ.
ಏನಂದ್ರಿ?
ಏನು ಸಾಕ್ಷಿ ಇಲ್ಲ ಏನು ಮಾತಾಡಕ್ ಹೋಗಲ್ಲ ಅಂತ್ರಿ. ಮತ್ತೆ ನೀವು
ಅಲ್ಲ, ಸಾಕ್ಷಿ ಮತ್ತೆ ಅಲ್ಲೇ ಹೇಳ್ಬೇಕು ನಿಮ್ಗೆ, ಅಲ್ಲೇ ಹೇಳ್ತಿದ್ವಲ್ರಿ ಸಾಕ್ಷಿ, ಹಂಗೆ ಕೊಡಕ್ ಹೋಗಿರಿ ನೀವ.
ಅಲ್ಲ, ನೀವು ಸಾರ್ವಜನಿಕರ ಮುಂದೆ ಬಂದ ಸಿದ್ದು ಕಣಬರ್ಗಿ ದುಡ್ಡು ಕೇಳಿದ ಕೇಳಿ ಕೊಡದ ಇದ್ದದಕ್ಕೆ ವಿಡಿಯೋ ಮಾಡ್ಯಾನ ಅಂತ ನೀವು ಮತ್ತೆ ಅಪಪ್ರಚಾರ ಮಾಡೋದು ಆಗಬಾರ್ದು ಅನ್ನೋದಕ್ಕಾಗಿ ಸಾಕ್ಷಿ ಸಮೇತ ಮಾಡ್ತಿರ್ತೇವ್ರಿ ನಾವು.
ಏ ಇಲ್ರಿ ಅಪ್ಪ, ನಾವು ಆ ದಗದಾರ ಅಲ್ಲ, ನೀವು ಅಂತ ಏನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಅಲ್ಲ, ನಮ್ಮ ಸೇಫ್ಟಿಗೆ ಅಂದ್ರೆ
ನಾವ್ ಆ ದಗದಾರ ಅಲ್ಲ,
ಅಲ್ಲಿ ನೋಡ್ರಿ.
ಅಂತ ದಗದಾರ ಅಲ್ಲ. ಖರೆ ನೀವು ವಿಚಾರ ಹೇಳಿದ್ಮ್ಯಾಗ ವಿಡಿಯೋ ಮಾಡೋದು ತಪ್ಪಲ್ಲ.
ಅಲ್ಲ, ನಿಮಗೆ ತಪ್ಪು ಅನಿಸಿದ್ರೆ ನಿಮಗೆ ಬಿಟ್ಟಿದ್ರ ಅದು ನಾವೇನು ಮಾಡಕ್ ಬರಲ್ಲ. ನಮ್ಮ ಸೇಫ್ಟಿಗೆ ನಾವು ಮಾಡ್ತಿರ್ತೇವ್ರಿ, ನಾವೇನು ಹೇಳಕ್ಕಾಗಲ್ಲ.
ನೀವು ಮತ್ ನೀವು ಅದನ್ನ ಇದ್ರಾರ ಹಿಂಗ್ ಬಂದೇವಿ ಅಂತ ಹೇಳಿದ್ರಿ ನಿಮ್ಗೆ ಲೈವ್ ಅಲ್ಲಿ ಹೇಳ್ತಿದ್ರಲ್ಲ, ಹಂಗ್ ಮಾಡ್ಬಾರ್ದಾಗಿತ್ತಲ್ಲ ನೀವು ತಪ್ಪ.
ಅಲ್ಲ, ನಿಮಗೆ ತಪ್ಪು ಅನಿಸಿದ್ರೆ ಒಂದು ಕಂಪ್ಲೇಂಟ್ ಕೊಡ್ರಿ ನನ್ನ ಮೇಲೆ.
ಈಗ ನಮಗ್ ಗೊತ್ತಿಲ್ಲಲ್ಲ, ಹಂಗ್ ಮಾಡೋದು ತಪ್ಪಲ್ಲ.
ಅಲ್ಲ, ನಿಮಗೆ ತಪ್ಪು ಅನಿಸಿದ್ರ ಸರ್ ನೀವು ಹಿಂಗೆ ಮಾಡ್ರಿ, ತಪ್ಪು ಅನಿಸಿದ್ರೆ ಒಂದು ಕಂಪ್ಲೇಂಟ್ ಕೊಡ್ರಿ ನನ್ನ ಮ್ಯಾಲ, ಒಂದು ಎಫ್ ಐ ಆರ್ ಮಾಡ್ಸ್ರಿ, ನಡೀತೈತ್ರಿ.
ದುಡ್ಡು ಅಲ್ಲನ ಆ ತೆಗೆದ ವಿಚಾರಕ್ಕೆ ಬಂದಿಲ್ರಿ ಮೇಲೆ
ಮತ್ತೆ ಯಾವ ಉದ್ದೇಶ ತಪ್ಪ ಅನ್ನತಾನ.
ಹಾಂ,
ನಮ್ಮ ನಿಮ್ಮ ವಿಚಾರ ಬಂದಿತ್ತ ಅಲ್ಲಿ ಬಂದಾಗ ನೀವು ಬಂದಿಲ್ಲ, ನಾವು ಹಿಂಗ್ ಮಾಡಿರಲ್ಲ, ನಮಗೊಂದ್ಸಲ ಕೆಟ್ಟ ಅನಿಸ್ರಿ.
ಅಲ್ಲ ಏ ಕೆಟ್ಟ ಸರ, ನಾವು ನೀವು ನೋಡ್ರಿ, ಅದು ಅದು ಬೇರೆ ರೀ. ಇಲ್ಲಿ ಕೆಲಸ ನೋಡ್ರಿ, ಅಮ್ಟ್ರಾಗಿನ ಕೆಲಸ ಇದೇ ಥರ ಎಲ್ಲ ಹಾಳು ಮಾಡಿದಾರ ಅನ್ನೋ ಉದ್ದೇಶಕ್ಕಾಗಿ ನಿಮ್ಗೆ ಹೇಳತ್ತವ್ರು ನಾವು. ಎಲ್ಲಾರು ಬರ್ತಾರೋ ಗುತ್ತಿಗೆದಾರರು, ನೀವು ನಮ್ಮವ್ರು ಅಂತೇಳಿ ನೀವು ನಮ್ಮೂರ್ ಕೆಲಸಾರ ಸರಿಯಾಗಿ ಮಾಡಿದ್ರಿ ಇದ್ಯಾಕೆ ಬರ್ತೈತಿ ಹೇಳ್ರಿ.
ಅಲ್ಲ, ನಾವ್ ಕೆಲಸ ಅಂತೂ ಕೆಟ್ಟ ಮಾಡಿಲ್ರಿ ಎಲ್ಲ. ನೀವು ಆ ಮಾತು ಅನ್ನಕ್ ಹೋಗ್ಬೇಡ್ರಿ ನಮ್ಗೆ. ನೀವು ಹೇಳ್ರಿ, ಕೆಲಸ ಮಾಡ್ಬೋದಿಲ್ಲ ತಿಳಿಸಿ ಹೇಳ್ರಿ ಅವ್ರಿಗೆ.
ಮತ್ತೆ ಅಕ್ಕಿ ತಗೋದಾರ ಕೆಳಗೆ.
ಕೆಲ್ಸದಂದ್ರ ಬರೀ ವಿಡಿಯೋ ಮಾಡಿ ಬಿಡುವಲ್ಲಣ್ಣ.
ಹಾಂ
ಆ ಆ ಮನುಷ್ಯ ಅಲ್ಲಿ ಏನ್ ಮಾಡಿರ್ತಲ್ಲ ಅವ್ರಿಗೆ ಹೇಳ್ಬೇಕು ನೀವು, ಹಿಂಗ್ ಮಾಡ್ರಪ್ಪ ಹಿಂಗ್ ಮಾಡ್ರ ಅಂತ.
ಅಲ್ಲೋ, ಇದನ್ನ ನಡ್ಬರ್ಕನ ತಂದು ಇಟ್ಲಾರ. ಇಲ್ಲಿ ನಲ್ಗಣ್ಣ ಗಟಾರ ಅದು ಅರ್ಧ ಐತೆ,
ಸರ್, ಆ
ಅದಕ್ಕೆ
ಅಲ್ಲಿ ಮಾಡಿಲ್ಲ. ಅವ್ನು ಇಲ್ಲಿ ತಂದು ಇಟ್ಲಾರ ಅದನ್ನ.
ಮನುಷ್ಯಾಗ ಆ ಮನುಷ್ಯಾಗ ನಾವು ಹೇಳಕ್ ಹೋದ್ರೆ ನೀನ್ ಯಾರು ಪಾ ಅಂತ ಕೇಳ್ತಾನ್ರಿ ಅವ.
ಇಲ್ಲ ಇಲ್ಲ, ಹಂಗ ಹೆಂಗ್ ಹೇಳ್ತಾನ? ಹಂಗ ಹೇಳಿದ ಅವ.
ಅಲ್ಲಿ ರಾತ್ರಿ ಮಳಿ ಆದ್ರ ಎಲ್ಲ ನಮ್ಮ ಹೊಲ್ದಾಗ ನಮ್ಮ ಮನಿಗಳು ಸೇರಾಗಿಲ್ಲ.
ಅಲ್ಲ, ಅವ ಹೇಳುದೇನು ನಾವು ತಿಳ್ಕೊಬೇಕ್ರಿ ಅದನ್ನ. ಪಾಪ ಅವ್ನು ಕೆಲಸ ದುಡಿಯಾವಂಗ ನಾವೇನು ಅನ್ನಕ್ ಬರ್ತೈತಿ ಹೇಳ್ರಿ.
ಹಾಂ, ಅಲ್ಲಿ ಮುಗಿಸ್ಬೇಕಂತ ಹೋಗಲ್ಲ ಫೋನ್ ಮಟ ಇಲ್ಲಿ ತಂದು ಮಾಡಕ್ಕೆ ಚಾಲು ಮಾಡಿದ.
ವಿಡಿಯೋ ಮಾಡಿ ಬಿಟ್ರೆ ತೆಗದಲ್ಲ.
ಹಾಂ,
ಈ ಹಿಂಗ ತಗದಲ್ಲ, ವಿಡಿಯೋ ಮಾಡಿ ಬಿಡು ತಗದಲ್ಲ.
ಅಲ್ಲ, ನೀವು ಕೆಲಸ ಸರಿ ಮಾಡಿದ್ರೆ ಇದೇನು ಪ್ರಾಬ್ಲಮ್ ಆಗೋದಿಲ್ರಿ. ಕೆಲಸ ನೀವು ಸರಿಯಾಗಿ ಮಾಡ್ಬೇಕಷ್ಟೇ.
ಅವರಂತೂ ಹೇಳ್ರಣ್ಣ, ನೀವು ಕೆಲಸ ಮಾಡೋಕು ಕೆಲಸ ನಾನ್ ನಿಂತು ತಗೊಂತ ನಿಮ್ಗೆ ಅದಕ್ಕ
ಹಾಂ.
ಇಲ್ಲ ಸರ, ಅಲ್ಲ ಸರ, ಕೆಲ್
ನಾವು ಮನಿ ಹೋಗಾರಲ್ಲ. ಕೆಲಸ ನೀವು ನಿಂತು ಮಾಡ್ತಾರಲ್ಲ, ಏನಾರ ನಿಮಗೆ ಮಟೀರಿಯಲ್ ಕಡಿಮೆ ಹಾಕಿದ್ರೆ ಮಟೀರಿಯಲ್ ಹಾಕಿದ್ರೆ ನೀವು ಹೇಳ್ಬೇಕಾರ ಅದು ತಪ್ಪಿಲ್ಲ.
ಸರ್ ಇಲ್ಲ, ಅದನ್ನ ನೋಡಾತವ್ರ ನಾವೀಗ. ಕೆಲಸ ನಾವು
ಫಂಡ್ ಅವನು ತಗೋತಾನ,
ಕೆಲಸ ಮಾಡ್ತಗೋರಿ ನೀವು ಆಟ
ನಿಂತು ಮಾಡ್ಸಾಕ
ಫಂಡ್ ಅವನು ತಗೋತಾನ, ನಾವು ತಗೋನು.
ನಿಮ್ಮನ್ನ ಅಭಿಮಾನ ಕೆಲಸ ಮಾಡ್ತಾರೆ,
ಕೆಲಸ ಅಲ್ಲ ಸರ್, ನಾವು ಕೆಲಸ ಕೆಲಸ ನಾವು ನಿಂತು ತಗೋವಾಕ ನಾವು ಗುತ್ತಿಗೆ ಹಿಡ್ದಿಲ್ರಿ ಇದನ್ನ.
ಏನಂದ್ರೆ ಗುತ್ತಿಗೆ ಇರೋರು ಮತ್ತೆ ನೀವು ಬಂದು ವಿಡಿಯೋ ಮಾಡೋದಾಗಲ್ಲ. ನಾ ಮೊದಲೇ ಮಾತಾಡ್ಬೇಕ.
ಏನಂತ ಹೇಳ್ರಿ, ನಿಮ್ ಕೂಡ್ರಿ.
ಮೊದಲ ಬಂದು ಹೇಳ್ಬೇಕ, ನಾ ಹಿಂಗ ಹಿಂಗ ಐತಪ್ಪ, ಏನಾಗೈತೆ ಅಂತ ಕೇಳ್ಬೇಕು ಅವ್ರನ್ನ. ಹಂಗ ಬಂದು ನೀವು ವಿಡಿಯೋ ಮಾಡ್ಬಿಟ್ರೆ ತಗದ ಬರೀ ವಿಡಿಯೋ ಮಾಡ್ಬಿಡೋದು ತಗದ ಆಗ್ಬಾರ್ದು.
ಯಾರನ್ರಿ? ಇಲ್ಲ, ಕೆಲಸ ಸರಿಯಾಗಿ ಇಲ್ಲ.
ನೀವು ನವಾರ ಅಂತ ನಿಮ್ಗೆ ಹೇಳ್ತಾರ್ಲಿ ಮಾತಾ.
ನಾವು ನೀವು ಈ ಈ ಕೆಲಸದಾಗ ನಮ್ಮವರು ನಿಮ್ಮವರು ಅಂತೇಳಿ ನೋಡಾಕ್ ಹೋಗ್ಬಾರ್ದು ಸರ.
ತಗದ ನಿಂತು ತಗೋರಿ, ನೀವು ಊರ್ ತಗದೈತಲ್ಲ, ನಿಂತು ತಗೋರಲ್ಲ ಮಾಡ ಹಾ,
ಕೆಲಸ ನೀವು ಸರಿಯಾಗಿ ಏನೈತಿ ಆ ಕೆಲಸ ನೀವು ಮಾಡ್ರಿ, ನಾವು ಮಾಡ್ತೀವಿ.
ಹಂಗಲ್ರಿ, ಕೆಲಸ ನಿಂತು ತಗೋರಲ್ಲ ಅಣ್ಣ, ಕೆಲಸ ನಿಂತು ತಗೋರಿ.
ಏನ್ ಸರ್
ನಿಮ್ಗೆ ಯಾರು ಬೇಡ ಅಂತಾರ? ನಿಮ್ಗೆ ಹೆಂಗ್ ಬೇಕಂಗ್ ಕೆಲಸ ಮಾಡ್ತದ್ರಿ.
ನಾವ್ ಯಾಕೆ ನಿಂತ್ಕೋಬೇಕು?
ಸರ್ ನೀವು ಗುತ್ತಿಗೆ ಹಿಡ್ದಿರ್ತೀರಿ, ನಿಮಗೆ ಇನ್ಕಮ್ ಇರ್ತೈತಿ, ನೀವು ನಿಂತು ಮಾಡಿಸ್ತೀರಿ ಇದನ್ನ.
ಕಡಿಮೆ ಮಾಡಿ ಹೇಳ್ರಿ.
ನಾವ್ ಯಾಕೆ ನಿಂತು ಮಾಡಿಸೋದೈತಿ ಹೇಳ್ರಿ?
ಏನು ಅವನಂಗ ಹರ್ಕತ್ತಿರ್ತೈತೆ ನೋಡಿ ಇಲ್ಲಿ.
ನೀವು ಗುತ್ತಿಗೆ ಹಿಡ್ದಿರ್ತೀರಿ, ಇದರಿಂದ ನಿಮಗ ಇನ್ಕಮ್ ಇರ್ತೈತಿ, ನೀವು ನಿಂತು ಮಾಡಿಸ್ತಿರ್ತೀರಿ.
ಹಾ. ನೀವು
ನಾವ್ ಯಾಕೆ ಮಾಡೋದು ಅಂತ್ರಿ ಇದನ್ನ ಕೆಲಸ?
ಹಲೋ,
ಕೆಲಸ ಹಿಂಗ ಐತಂದ ನಿಂತು ನೀವು ಹಿಂಗ್ ಮಾಡ್ರಿ, ನಾನು ಮೂರ್ ಸಾವಿರ ಜನ ಕೆಲಸ
ಹಾ ಹೇಳ್ರಿ.
ಈಗರೇ ಸರಿ ಮಾಡ್ರಿ ಪಾದ,
ನಾನು ನಾ ಬಿಸಿ ಅದೇನ್ರಿ, ನಿಮ್
ಹಿಂಗ್ ಮಾಡ್ತಾರ ಅಂತ ಹೇಳ್ರಲ್ಲ.
ಈಗರೇ ಸರಿ ಮಾಡ್ರಿ, ಏನಾಗಿಲ್ರಿ, ಈಗರೇ ಸರಿ ಮಾಡಿಕೊಡ್ರಿ ಅದನ್ನ.
ಮಾತು ನಾವು
ಏ ಮಾಡ್ರಿ ಮಾಡ್ರಿ, ಸರಿ ಮಾತಾಡ್ತಾರೆ, ಕಾಳಜಿ ಬಿಡ್ರಿ. ಮಾಡ್ತಾರೆ, ಅವ್ರು ಮಾಡ್ತಾರೆ.
ಮಾಡಿಸ್ರಿ ಮಾಡಿಸ್ರಿ
ನಿಮ್ಗೆ ಹೆಂಗ್ ಬೇಕಂಗ್ ಕೆಲಸ ಹೇಳ್ರಿ, ಮಾಡ್ತಾರ.
ಮಾಡಿಸ್ರಿ ಮಾಡಿಸ್ರಿ.
ಇದೆಲ್ಲ.